ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಘ್ನೇಶ, ಊರು ತಲಕಾಲ್ಕೊಪ್ಪ. ನಾನು ಜೇನು ಕೃಷಿಕ ಅಂತ ಗುರುತಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಾನು ತುಂಬಾ ಹಿಂದೆಯಿಂದ, ಅಂದ್ರೆ ಸುಮಾರು 23 ವರ್ಷದಿಂದ ಜೇನುಗಾರಿಕೆಯಲ್ಲಿ ತೊಡಗಿಸ್ಕೊಂಡಿದ್ದೀನಿ. 2012ರವರೆಗೆ ನಾನು ಜೇನು ಸಾಕಾಣಿಕೆಯನ್ನ ಮಾಡ್ತಿದ್ದೆ. ಆಮೇಲೆ 2018ರವರೆಗೆ ಜೇನು ಕೃಷಿಯನ್ನ ಮಾಡ್ತಿದ್ದೆ. ಈಗ ಜೇನು ಉದ್ಯಮವನ್ನ ಮಾಡ್ತಾ ಇದ್ದೀನಿ. ಈ ಜೇನು ನೊಣಗಳು ಅಂದ್ರೆ ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಪರಾಗಸ್ಪರ್ಶ ಕ್ರಿಯೆಯಲ್ಲಿ ಬಹು ಮುಖ್ಯ ಪಾತ್ರವನ್ನ ವಹಿಸುವಂತದ್ದು. ಈ ಜೇನು ನೊಣಗಳಲ್ಲಿ ಸಾಕುವಂತಹ ಜೇನು ಪ್ರಭೇದ ಅಂತಂದ್ರೆ ತುಡುವಿ ಜೇನು, ಅದರಲ್ಲೂ ಭಾರತೀಯ ತುಡುವಿ ಜೇನು ಮತ್ತೆ ಯುರೋಪಿಯನ್ ತುಡುವಿ ಜೇನು, ಅದನ್ನ ಮಲ್ಲಿಫೆರಾ ಅಂತ ಕೂಡ ಕರಿತೀವಿ, ಮತ್ತೆ ಮುಜಂಟಿ, ಈ ಜೇನು ದುಂಬಿಗಳನ್ನ ಸಾಕುವಂತಹ ಅಭ್ಯಾಸಗಳು ಬಂದಿದೆ. ಇನ್ನು ಹೆಜ್ಜೇನು ಮತ್ತೆ ಕೋಲ್ ಜೇನನ್ನ ಸಾಕುವಂತಹ ಅಭ್ಯಾಸಗಳು ಇನ್ನೂ ಪ್ರಾಕ್ಟೀಸ್ ಅಲ್ಲಿ ಬಂದಿರದೇ ಇರುವಂತದ್ದು. ಇವಾಗ ನಾನು 6 ಫ್ರೇಮ್ ಪೆಟ್ಟಿಗೆಯಲ್ಲಿ ಇರುವಂತಹ ನನ್ನ ಜೇನು ಕುಟುಂಬವನ್ನ 8 ಫ್ರೇಮ್ ಪೆಟ್ಟಿಗೆಗೆ ಶಿಫ್ಟ್ ಮಾಡೋದ್ರ ಬಗ್ಗೆ ಒಂದ್ 2 ನಿಮಿಷಗಳ ಕಾಲ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ನಾವು ಹೆಚ್ಚಾಗಿ ಸಾಕಾಣಿಕೆ ಮಾಡುವಂತದ್ದು 6 ಫ್ರೇಮ್ ನಾನ್ ISI ಪೆಟ್ಟಿಗೆಗಳಲ್ಲಿ. ಇಲ್ಲಿ ತುಂಬಾ ಬೇಗ ಡೆವಲಪ್ಮೆಂಟ್ ಆಗುತ್ತೆ, ಜಾಗ ಕಡಿಮೆ ಇರುತ್ತೆ, ಹಾಗಾಗಿ ಡೆವಲಪ್ಮೆಂಟ್ ಆಗುತ್ತೆ. 8 ಫ್ರೇಮ್ ಪೆಟ್ಟಿಗೆ ISI ಪೆಟ್ಟಿಗೆಯಲ್ಲಿ ಜಾಗ ಸ್ವಲ್ಪ ಹೆಚ್ಚಿರೋದ್ರಿಂದ ನಿಧಾನಗತಿಯಲ್ಲಿ ಡೆವಲಪ್ಮೆಂಟ್ ಆಗುತ್ತೆ. ಹಾಗಾಗಿ ಯಾರು ಜೇನು ಕೃಷಿ ಮಾಡ್ತಾ ಇದ್ದಾರೆ ಅವರು ಹೆಚ್ಚಾಗಿ ಈ ತರಹ ಪೆಟ್ಟಿಗೆಗಳನ್ನ ಇಟ್ಕೊಂಡಿರ್ತಾರೆ. ಈಗ ಅದರಿಂದ ಹೇಗೆ ಶಿಫ್ಟ್ ಮಾಡೋದು ಅನ್ನೋದ್ರ ಬಗ್ಗೆ ತಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ಯಾವತ್ತೂ ನಾವು ಜೇನು ಪೆಟ್ಟಿಗೆಯನ್ನ ಇಟ್ಕೊಳ್ಳೋದಕ್ಕೆ ಸ್ಟ್ಯಾಂಡರ್ಡ್ ಹೈಟ್ ಅಂತ ಇರುತ್ತೆ. ಜೇನು ಸಾಕಾಣಿಕೆದಾರರೆಲ್ಲರೂ ಕೂಡ ಆ ಸ್ಟ್ಯಾಂಡರ್ಡ್ ಹೈಟ್ ನ ಮೇಂಟೈನ್ ಮಾಡ್ಬೇಕು. ಸ್ಟ್ಯಾಂಡರ್ಡ್ ಹೈಟ್ ಅಂದ್ರೆ ನೆಲದಿಂದ ಸುಮಾರು 2 ಅಡಿ. ನಾವು ಸ್ಟ್ಯಾಂಡ್ ಅನ್ನ ನೆಲದ ಒಳಗಡೆ ಹೋಗದಿರ್ತೀವಿ, ಅಥವಾ ಸ್ಟ್ಯಾಂಡ್ ಅನ್ನ ಈ ತರ ಕಾಲು ಇರುವಂತಹ ಸ್ಟ್ಯಾಂಡ್ ಗಳನ್ನಾರು ಯೂಸ್ ಮಾಡ್ಬೋದು. ಮೇಲೆ 2 ಅಡಿ ಬರ್ಬೇಕು. ಯಾಕೆಂದ್ರೆ ನಾವು ಈಸಿಯಾಗಿ ಕೆಲಸವನ್ನ ಮಾಡ್ಬೇಕು ಅಂದ್ರೆ ನಮ್ಮ ಈ ಹೈಟಿಗೆ ಬಂದ್ರೆ ಮಾತ್ರ ಕೆಲಸವನ್ನ ಮಾಡ್ಬೋದು. ಮತ್ತೆ ಆ ಪೆಟ್ಟಿಗೆಯನ್ನ ಟೈಟ್ ಆಗಿ ಹಗ್ಗದಿಂದ ಕಟ್ಟಿರ್ಬೇಕಾಗತ್ತೆ. ಇಲ್ಲ ಅಂದ್ರೆ ಈ ದನಕರುಗಳು ಬರುತ್ತೆ ಅಥವಾ ನಾಯಿ ಬರುತ್ತೆ, ಅದನ್ನ ಬೀಳ್ಸುತ್ತೆ. ಬೀಳ್ಸಿದಾಗ ಮತ್ತೆ ಆ ಜೇನು ಕುಟುಂಬ ಆ ಪೆಟ್ಟಿಗೆಯಲ್ಲಿ ಉಳಿಸೋದು ಸಾಕಷ್ಟು ಕಷ್ಟ ಆಗುತ್ತೆ. ಹಾಗಾಗಿ ಪೆಟ್ಟಿಗೆಯನ್ನ ಗಟ್ಟಿಯಾಗಿ ಕಟ್ಟಿರ್ಬೇಕು. ಇಲ್ಲಿ ನೋಡ್ಬೋದು, ನಾನು 2 ಫ್ರೇಮ್ ಜೇನು ಕುಟುಂಬವನ್ನ ಡಿವಿಷನ್ ಮಾಡಿ ಹಾಕಿರುವಂತದ್ದು. ಈ ಕಪ್ಪಲ್ಲಿ ಏನಂದ್ರೆ ಇಲ್ಲಿ ನಾವು ಸಕ್ಕರೆ ನೀರನ್ನ ಹಾಕ್ತೀವಿ. ಜೇನುನೊಣಗೆ ಆಹಾರ ಅಂತಂದ್ರೆ ಸಕ್ಕರೆ ನೀರು. ಅಂದ್ರೆ 1:2 ರೇಷಿಯೋ, 2 ಲೋಟ ಸಕ್ಕರೆ ಹಾಕಿದ್ರೆ 1 ಲೋಟ ನೀರು, ಆ ರೀತಿ ಪ್ರಮಾಣದಲ್ಲಿ ಸಕ್ಕರೆ ನೀರನ್ನ ಕೊಡ್ತಾ ಇರ್ತೀವಿ. ಅದನ್ನ ಕುಡ್ಕೊಂಡು ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. 2 ಫ್ರೇಮ್ ಹಾಕಿರುವಂತದ್ದು 2ರಿಂದ 3 ಮತ್ತೆ 4 ಆಗಿದೆ. ಒಂದು ಜೇನು ಕುಟುಂಬ ಅಂತಂದ್ರೆ 4 ಫ್ರೇಮ್ ಜೇನು ಕುಟುಂಬವನ್ನು ನಾವು ಹೆಚ್ಚಾಗಿ ಕೊಡುವಂತದ್ದು. ಈ 4 ಫ್ರೇಮ್ ಜೇನು ಕುಟುಂಬ ಅಂದ್ರೆ ಇಲ್ಲಿ ನೋಡ್ತೀರಾ, ಒಂದು ಹೊಸದಾಗಿ ಕಟ್ಟಿರುವಂತಹ ಏರಿ. ಹೊಸದಾಗಿ ಕಟ್ಟಿರುವಂತಹ ಏರಿಯಲ್ಲಿ ಜೇನು ತುಪ್ಪದ ಸಂಗ್ರಹಣೆಯನ್ನ ಮಾಡ್ಕೊಂಡಿರುತ್ತೆ. ಇಲ್ಲೇ ನಿಮ್ಗೆ ರಾಣಿ ಕಾಣ್ತಾ ಇದೆ ನೋಡಿ, ಇದು ರಾಣಿ ನೊಣ. ಜೇನು ಕುಟುಂಬದಲ್ಲಿ 3 ಜಾತಿಯ ಜೇನು ನೊಣಗಳನ್ನ ನಾವು ನೋಡ್ತೀವಿ. ಕೆಲಸಗಾರ ನೊಣಗಳು, ಇಲ್ಲಿರೋದಷ್ಟು ಕೆಲಸಗಾರ ನೊಣಗಳು, ಮತ್ತೆ ರಾಣಿ. ಮುಖ್ಯವಾಗಿ ಒಂದು ಕುಟುಂಬಕ್ಕೆ ಒಂದು ರಾಣಿ ಇರುತ್ತೆ. ಒಂದು ರಾಣಿ ಅನ್ನೋದಕ್ಕಿಂತ ಒಂದೇ ರಾಣಿ ಇರುತ್ತೆ. ಆ ಒಂದು ರಾಣಿ ಇಡೀ ಕುಟುಂಬವನ್ನ ನಿರ್ವಹಣೆ ಮಾಡ್ತಾ ಇರುತ್ತೆ. ನೋಡಿ, ಇಲ್ಲಿ ಎಲ್ಲ ಜೇನುತುಪ್ಪವನ್ನ ಶೇಖರಣೆಯನ್ನು ಮಾಡ್ಕೊಂಡಿದೆ. ಇದು ಹೊಸ ಏರಿಯಾ ಆಗಿದ್ರಿಂದ ಇಲ್ಲಿ ಕೆಳಗಡೆ ಎಲ್ಲ ನೋಡ್ಬೋದು, ಇದ್ರಲ್ಲೆಲ್ಲ ಕಡ್ಡಿ ಮೊಟ್ಟೆ ಇದೆ. ಅಂದ್ರೆ ಮೊಟ್ಟೆಯಲ್ಲೂ ಕೂಡ ಬೇರೆ ಬೇರೆ ಹಂತಗಳಿದೆ. ರಾಣಿ ಪ್ರಾರಂಭದಲ್ಲಿ ಇಟ್ಟಿರುವಂತಹ ಮೊಟ್ಟೆಯನ್ನ ಅದನ್ನ ಕಡ್ಡಿ ಮೊಟ್ಟೆ ಅಂತ ಕರಿತೀವಿ. 3 ದಿನ ಮೊಟ್ಟೆಯ ಅವಸ್ಥೆಯಲ್ಲಿ ಇರುತ್ತೆ. 3 ದಿನ ಆದ ನಂತರ ಅದು ಮರಿ ಅವಸ್ಥೆಗೆ ಬರುತ್ತೆ. ಇದು ಕಂಡಿ ಈ ಹೋಲ್ ಒಳಗ್ ನೋಡಿ ಚಿಕ್ಕ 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 ಮೊಟ್ಟೆಗಳಿದೆ. ಜೀರಿಗೆಯ ತುದಿ ಕಸ ಏನಿರುತ್ತೆ ಆ ರೀತಿಯಲ್ಲಿ ಮೊಟ್ಟೆಗಳಿದೆ. ಇದನ್ನ ಕಡ್ಡಿ ಮೊಟ್ಟೆ ಅಂತ ಕರಿತೀವಿ. ಅಲ್ಲಿ ಯಾವ ತರ ಇರುತ್ತೆ ಅದೇ ತರ ನಾವು ಈ ಪೆಟ್ಟಿಗೆಗೆ ಶಿಫ್ಟ್ ಮಾಡ್ಬೇಕಾಗತ್ತೆ. ಇಲ್ಲಿ ನೋಡಿ, ಒಂದು ಆರೋಗ್ಯವಂತ ಜೇನು ಕುಟುಂಬ ಮೇಲೆ ಈ ತರ ತುಪ್ಪವನ್ನ ಸೀಲ್ ಮಾಡ್ಕೊಂಡಿರುತ್ತೆ. ಆನಂತರ ಮಧ್ಯಭಾಗದಲ್ಲಿ ಪರಾಗವನ್ನ ಸಂಗ್ರಹಣೆ ಮಾಡ್ಕೊಂಡಿರುತ್ತೆ. ಕೆಳಭಾಗದಲ್ಲಿ ಮೊಟ್ಟೆಗಳಿರುತ್ತೆ. ಇವೆಲ್ಲ ಸೀಲ್ ಆಗಿರುವಂತಹ ಮೊಟ್ಟೆಗಳು. ಸೀಲ್ ಆಗಿರುವಂತಹ ಮೊಟ್ಟೆಗಳು ಅಂತಂದ್ರೆ ಅದು 10ರಿಂದ 11 ದಿನ ಆದ ನಂತರ ಅದಕ್ಕೆ ಏನು ಆಹಾರ ಬೇಕು ಅದನ್ನ ಬಿ ಬ್ರೆಡ್ ಅಂತ ಕರಿತೀವಿ. ಅದನ್ನ ಫಿಲಪ್ ಮಾಡಿ ಆನಂತರ ಈ ತರ ಸೀಲ್ ಮಾಡುತ್ತೆ. ಸೀಲ್ ಮಾಡಿದಂತಹ ಮೊಟ್ಟೆ ಅಂದ್ರೆ ಮೊಟ್ಟೆ ಇಟ್ಟು 21ನೇ ದಿನ ಮರಿ ಹೊರಗಡೆ ಬರುತ್ತೆ. ಕೆಲಸಗಾರ ನೊಣಗಳು 21 ದಿನಕ್ಕೆ ಹೊರ ಬರುತ್ತೆ. ಅದೇ ಗಂಡು ನೊಣಗಳಾಗಿದ್ರೆ ಅದು 24 ದಿನಕ್ಕೆ ಹೊರಗೆ ಬರುತ್ತೆ. ರಾಣಿಯ ಮೊಟ್ಟೆ ಆಗಿದ್ರೆ ಕೆಳಗಡೆ ಉದ್ದ ಇಳಿಸುತ್ತೆ, ಅದು ಸುಮಾರು 15ರಿಂದ 16 ದಿನಕ್ಕೆ ಹೊರಗೆ ಬರುತ್ತೆ. ನೋಡಿ, ಯಥೇಚ್ಛವಾಗಿ ತುಪ್ಪ ಶೇಖರಣೆಯನ್ನ ಮಾಡ್ಕೊಂಡಿದೆ. ಇಲ್ಲೆಲ್ಲವೂ ಕೂಡ ಮೊಟ್ಟೆ, ಎಲ್ಲಾ ಹಂತದ ಮೊಟ್ಟೆಗಳಿದೆ. ಇದು ಸೀಲ್ ಆಗಿರುವ ಮೊಟ್ಟೆ. ಇಲ್ಲಿ ಲಾರ್ವಾ ಹಂತ, ಮೊಟ್ಟೆಯ ಎರಡನೇ ಹಂತ ಅಂದ್ರೆ ಲಾರ್ವಾ ಹಂತ ಅಂತ ಕರಿತೀವಿ. ಅಂದ್ರೆ ರಿಂಗ್ ರಿಂಗ್ ಆಗಿರುತ್ತೆ. ಆ ಲಾರ್ವಾ ಅಂತ ಕಳೆದ್ಬಿಟ್ಟು ಆ ನಂತರ ಈ ತರ ಮೊಟ್ಟೆಯನ್ನ ಸೀಲ್ ಮಾಡುತ್ತೆ. ನಾವು ಜೇನು ಫ್ರೇಮ್ಗಳನ್ನ ಹ್ಯಾಂಡಲ್ ಮಾಡ್ಬೇಕಾದ್ರೆ ನಿಧಾನಕ್ಕೆ ತೆಗಿಬೇಕು. ಇದ್ರ ಮುಂದೆ ತುಂಬಾ ರ್ಯಾಶ್ ಆಗಿ ಕೈ ಸ್ಪೀಡ್ ಆಗಿ ಮೂವ್ಮೆಂಟ್ ಮಾಡುವಂಗಿಲ್ಲ. ಮಾಡಿದ್ರೆ ಇಲ್ಲಿ ಇದೆಯಲ್ಲ, ಇದು ಅಟ್ಯಾಕಿಂಗ್ ರೆಡಿ ಇದೆ, ಚುಚ್ಚಕ್ಕೆ ರೆಡಿ ಇರುವಂತಹ ಜೇನುನೊಣ. ಹಾಗಾಗಿ ನಾವು ನಿಧಾನ ಹೀಗೆ ಮಾಡಿದಾಗ ಏನು ತೊಂದರೆ ಆಗಲ್ಲ. ರ್ಯಾಶ್ ಆಗಿ ಹ್ಯಾಂಡಲ್ ಮಾಡಿದಾಗ ಚುಚ್ಚುತ್ತೆ. ಈ ಏರಿ ನೋಡಿ, ಪೂರ್ತಿ ಇಲ್ಲಿ ತುಪ್ಪ ಸೀಲ್ ಮಾಡ್ಕೊಂಡಿದೆ. ಮಧ್ಯಭಾಗದಲ್ಲಿ ಪರಾಗ ಸಂಗ್ರಹಣೆ ಆಗಿದೆ. ಇವೆಲ್ಲ ಮೊಟ್ಟೆಗಳು ಸೀಲ್ ಆಗಿರುವಂತಹ ಮೊಟ್ಟೆ. ನಾವು ಯಾರಿಗೆ ಕೊಡೋದಾದ್ರೂ ಇಂತಹ ಕುಟುಂಬಗಳನ್ನೇ ಕೊಡ್ತೀವಿ. ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಕೊಡುವಾಗ ಅಷ್ಟೇ. ಮತ್ತೆ ಎಷ್ಟೋ ಜನ ಪ್ರೈವೇಟ್ ಆಗಿ ಬಂದು ತಗೋತಾ ಇರ್ತಾರೆ. ಹೀಗೆ ಕೊಡೋದ್ರಿಂದ ಯಾವುದೇ ಕಾರಣಕ್ಕೆ ಜೇನು ಕುಟುಂಬ ಪಲಾಯನ ಮಾಡಲ್ಲ, ಅಂದ್ರೆ ಪೆಟ್ಟಿಗೆ ಬಿಟ್ಟು ಹೋಗಲ್ಲ. ಉದಾಹರಣೆಗೆ ಇಲ್ಲಿ ರಾಣಿ ತಡೆಗೇಟನ್ನ ಹಾಕ್ತಾರೆ. ಅಂದ್ರೆ ಇದು ಎಂಟ್ರೆನ್ಸ್, ಜೇನುನೊಣ ಓಡಾಡುವಂತ ಜಾಗ. ಇಲ್ಲಿ ಮೊಳೆ ಹೊಡೆದು ರಾಣಿ ತಡೆಗೇಟ್ ಹಾಕಿ ಎಲ್ಲರೂ ಕೊಡುವಂತ ಅಭ್ಯಾಸ ಇದೆ. ಆದ್ರೆ ನಾವು ರಾಣಿ ತಡೆಗೇಟ್ ಹಾಕ್ಲಿಕ್ಕೆ ಮೊಳೆ ಕೂಡ ಹೊಡೆಯಲ್ಲ, ರಾಣಿ ತಡೆಗೇಟು ಹಾಕಲ್ಲ. ಯಾವುದೇ ಕಾರಣಕ್ಕೆ ಜೇನು ಕುಟುಂಬ ಬಿಟ್ಟು ಹೋಗಲ್ಲ ಅಂತ ಹೇಳ್ತೀವಿ. ಯಾಕೆಂದ್ರೆ ಎಲ್ಲ ಹಂತದ ಮೊಟ್ಟೆ ಮರಿಗಳಿರುವಂತಹ ಕುಟುಂಬ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಕಡೆಯ ಏರಿ, ಅಂದ್ರೆ ಈ ಕಡೆ ಲಾಸ್ಟ್ ಇತ್ತು ನೋಡಿ. ಯಾವಾಗ್ಲೂ ಲಾಸ್ಟ್ ಏರಿಯಲ್ಲಿ ಮೊಟ್ಟೆಗಳಿರಲ್ಲ, ಅದು ಆಹಾರ ಸಂಗ್ರಹಣೆಯ ಏರಿಯಾ ಆಗಿರುತ್ತೆ. ಇಲ್ಲಿ ಆ ಏರಿಗಳಲ್ಲಿ ನೋಡಿದ್ರೆ ಮೇಲ್ ಮಾತ್ರ ನೀವು ಅಂದ್ರೆ ಅಲ್ಲಿ ಆಹಾರವನ್ನ ಸಂಗ್ರಹಣೆ ಮಾಡ್ಕೊಂಡಿದ್ ನೋಡಿದ್ರಿ ಜೇನುತುಪ್ಪ. ಆದ್ರೆ ಕೆಳಭಾಗದಲ್ಲಿ ನೋಡಿ, ಇಲ್ಲೂ ಕೂಡ ಮೊಟ್ಟೆಯ ಸಂಗ್ರಹ ಅಂದ್ರೆ ಮೊಟ್ಟೆಯ ಬದಲಾಗಿ ಆಹಾರ ಸಂಗ್ರಹಣೆ ಆಗಿದೆ. ಇಲ್ಲೆಲ್ಲ ಪರಾಗ ಸಂಗ್ರಹಣೆಯನ್ನ ಮಾಡ್ಕೊಂಡಿದೆ. ಕೆಲವೊಮ್ಮೆ ಹೊಸ ರಾಣಿ ಆದಾಗ ಲಾಸ್ಟ್ ಏರಿಯಲ್ಲೂ ಕೂಡ ಈ ತರ ಕೆಲವೊಂದಿಷ್ಟು ಮೊಟ್ಟೆಗಳನ್ನ ಇಡುವಂತ ಸಾಧ್ಯತೆ ಇರುತ್ತೆ. ಹೆಚ್ಚಾಗಿ ಇದು ಆಹಾರದ ಏರಿಯಾ ಆಗಿರುತ್ತೆ, ಸ್ವಲ್ಪ ಹಳೆ ಏರಿಯಾ ಆಗಿರುತ್ತೆ. ಈಗ ನಾವು 8 ಫ್ರೇಮ್ ISI ಪೆಟ್ಟಿಗೆಗೆ 4 ಫ್ರೇಮ್ ನಮ್ಮ ಪೆಟ್ಟಿಗೆಯಿಂದ ಈ ಕಡೆ ಶಿಫ್ಟ್ ಮಾಡಿದ್ವಿ. ಇನ್ನು 4 ಫ್ರೇಮ್ ಇದಕ್ಕೆ ISI ಫ್ರೇಮ್ನ ಹಾಕ್ತೀವಿ. ನಾವು ಕೊಡುವಂತದ್ದು ISI frame ಸಾಗವಾನಿ ಫ್ರೇಮ್ ಆಗಿರುತ್ತೆ, ಟೀಕ್ ಫ್ರೇಮೇ ಆಗಿರುತ್ತೆ. ಇಲ್ಲಿ ಬಿ ಸ್ಪೇಸ್ ಅಂತ ಕರಿತೀವಿ. ಇಲ್ಲಿ ನೋಡ್ಬೋದು, ಒಂದು ಫ್ರೇಮ್ ಇಂದ ಒಂದು ಫ್ರೇಮಿಗೆ ಇಷ್ಟು ಜಾಗ ಇರುತ್ತಲ್ಲ, ಇದನ್ನ ಬಿ ಸ್ಪೇಸ್ ಅಂತ ಕರಿತೀವಿ. ಈ ಬಿ ಸ್ಪೇಸ್ ಮಿಸ್ ಆದ್ರೆ ಅಂದ್ರೆ ಈಗ ಏನಾಗುತ್ತೆ ಅಂದ್ರೆ, ಈಗ 6 ಫ್ರೇಮ್ ಹಾಕಿಟ್ಟೀನಿ, ಈ 6 ಫ್ರೇಮ್ನ ನಾನು ಈ ತರ ದೂರ ದೂರ ಏನಾದ್ರು ಇಟ್ಟಾಗ, ಹೀಗಿಟ್ಟಾಗ ಅದು ಬಿ ಸ್ಪೇಸ್ ಮೇಂಟೈನ್ ಆಗಲ್ಲ. ಹೀಗೆ ಜೇನು ನೊಣಗಳಿರುವಂತಹ ಫ್ರೇಮ್ನು ಹೀಗಿಟ್ಟಾಗ ಏನಾಗುತ್ತೆ ಅಂದ್ರೆ ಇದು ಒಂದೆರಡು ದಿನಕ್ಕೆ ಈ ಕುಟುಂಬ ಪರಾರಿ ಆಗುತ್ತೆ. ಇಲ್ಲಿ ಎಷ್ಟೇ ಚೆನ್ನಾಗಿರೋ ಕುಟುಂಬ ಆದ್ರೂ ಉಳಿಯಲ್ಲ. ಮಧ್ಯೆ ಏರಿಯನ್ನ ಕಟ್ಟಲಿಕ್ಕೆ ನೋಡುತ್ತೆ, ಸಾಧ್ಯ ಆಗಿಲ್ಲ ಅಂತಂದ್ರೆ ಆ ಟೆಂಪರೇಚರ್ ಮೇಂಟೈನ್ ಮಾಡ್ಕೊಳಕ್ ಆಗದೇನೆ ಹಾರೋಗುತ್ತೆ. ಹಾಗಾಗಿ ಯಾವತ್ತೂ ಕೂಡ ಎಷ್ಟು ಫ್ರೇಮ್ ಪೆಟ್ಟಿಗೆ ಆಗಿರುತ್ತೆ ಅಷ್ಟು ನಾವು ಕರೆಕ್ಟ್ ಆಗಿ ಫ್ರೇಮ್ ಅನ್ನ ಹಾಕಿಡುವಂತ ಅಭ್ಯಾಸವನ್ನ ಇಟ್ಕೋಬೇಕು. ಇದು 6 ಫ್ರೇಮ್ 8 ಫ್ರೇಮ್ ಪೆಟ್ಟಿಗೆ, ಹಾಗಾಗಿ 8 ಫ್ರೇಮ್ ಅನ್ನ ಹಾಕಿಡ್ಲೇಬೇಕಾಗತ್ತೆ. 4 ಫ್ರೇಮ್ ಅಲ್ಲಿ ಜೇನು ಕುಟುಂಬ ಇದೆ. 5, 6, 7, 8 ಈ ರೀತಿಯಲ್ಲಿ 2 4 ಖಾಲಿ ಫ್ರೇಮ್ ಅನ್ನ ಹಾಕಿರ್ತೀವಿ. ಇದು 4ರಿಂದ ನೆಕ್ಸ್ಟ್ 5ನೇದು ಕಟ್ಟುತ್ತೆ, 6ನೇದು ಕಟ್ಟುತ್ತೆ, 7ನೇದು ಕಟ್ಟುತ್ತೆ, 8ನೇ, ಹೀಗೆ ಕಟ್ತಾ ಬರುತ್ತೆ. ನಾವ್ ಯಾವಾಗ್ಲೂ ಸಜೆಷನ್ ಮಾಡೋದೇನು ಅಂದ್ರೆ, ಸಂಸಾರ ಕೋಣೆ ಪೂರ್ತಿ ಆಗೋ ತನಕ ನಾವು ಅದಕ್ಕೆ ಸಕ್ಕರೆ ನೀರು ಆಹಾರವನ್ನು ಕೊಡ್ಬೇಕು. ಇಲ್ಲಿ ನೋಡಿ, ಜೇನು ನೊಣ ಎಷ್ಟು ಸೂಕ್ಷ್ಮ ಅಂತಂದ್ರೆ ಅದು ಮೂಲ ಜಾಗ ಏನೋ ಅಲ್ಲಿಗೆ ಬರ್ತಿರುತ್ತೆ. ನಾವು ಅಲ್ಲಿಂದ ಒಂದ್ ಅರ್ಧ ಅಡಿ ಈ ಕಡೆ ಇಟ್ಟರು ಅದು ಸ್ವಲ್ಪ ಹುಡುಕಾಡುತ್ತೆ. ಇದು ತಮ್ಮ ಏರಿಗಳಿಲ್ದೇ ಇರುವಂತದ್ದು, ಅಂದ್ರೆ ಕುಟುಂಬ ಇಲ್ಲಿಲ್ಲ ಅಂತ ಎಷ್ಟು ಗಲಿಬಿಲಿಯಿಂದ ಓಡಾಡ್ತಿರೋದು ನೋಡ್ಬೋದು. ಎಷ್ಟೋ ಜೇನುನೊಣ ಪರಾಗವನ್ನ ತಂದಿದ್ದು ಇಲ್ಲೇ ಇದೆ, ಮಕರಂದವನ್ನ ತಂದಿದ್ದಿರತ್ತೆ, ಅದು ಇದಕ್ ಬರಲ್ಲ. ಹಾಗಾಗಿ ಏನ್ ಮಾಡ್ತೀವಿ ಅಂದ್ರೆ ಇದನ್ನ ಯಾವ ಜಾಗದಲ್ಲಿ ನಾವು ಹಳೆ ಬಾಕ್ಸ್ ಇಟ್ಟಿದ್ವಿ ಆ ಜಾಗದಲ್ಲೇ ಇಡ್ತೀವಿ. ಆದ್ರೆ ತಕ್ಷಣ ಅದು ಅಡ್ಜಸ್ಟ್ ಆಗಲ್ಲ, ಸ್ವಲ್ಪ ಹುಡುಕಾಡುತ್ತೆ, ತಮ್ಮ ಫ್ರೇಮ್ಗಳು ತಮ್ಮ ಪೆಟ್ಟಿಗೆ ಎಲ್ಲಿದೆ ಅನ್ನೋದನ್ನ ಹುಡುಕಾಡುತ್ತೆ. ಇಷ್ಟು ತನಕ ಈ ತರ ಪೆಟ್ಟಿಗೆ ಇರೋದು ಈಗ ಈ ತರ ಪೆಟ್ಟಿಗೆ ಒಂದೇ ಸಲ ಸ್ವಲ್ಪ ಗಲಿಬಿಲಿ ಆಗತ್ತೆ. ಹಾಗೆ ಒಂದು 10 ನಿಮಿಷ ಬೇಕಾಗುತ್ತೆ ಸೆಟ್ ಆಗ್ಲಿಕ್ಕೆ. ಸೆಟ್ ಆದ ನಂತರ ನಾವು ಈ ದಿನ ರಾತ್ರಿ ಇಲ್ಲಿಂದ ಯಾರು ತಗೊಂಡು ಹೋಗ್ತಾರೆ ಅವರಿಗೆ ಈ ದಿನ ರಾತ್ರಿ ಇಲ್ಲಿಂದ ಕೊಡ್ತೀವಿ. ಜೇನು ನೊಣಗಳು ಚುಚ್ಚೋದು ಸಹಜ, ಅದರ ಸಹಜ ಪ್ರಕ್ರಿಯೆ. ಆದ್ರೂ ಕೂಡ ನಾವು ನೀಟಾಗಿ ನಿಧಾನವಾಗಿ ಹ್ಯಾಂಡಲ್ ಮಾಡೋದ್ರಿಂದ ಆ ಚುಚ್ಚೋದ್ರಿಂದ ಪರಾಗ್ಬಹುದು. ಅಂದ್ರೆ ಯಾವುದೇ ತರ ಈಗ ನಾನು ಹ್ಯಾಂಡಲ್ ಮಾಡಿದೆ, ಒಂದು ಪೆಟ್ಟಿಗೆಯಿಂದ ಮತ್ತೊಂದು ಪೆಟ್ಟಿಗೆ ಶಿಫ್ಟ್ ಮಾಡಿದೆ, ಇವನ್ ಒಂದು ನೊಣನು ಚುಚ್ಚಲಿಲ್ಲ ಅಂದ್ರೆ ನಾನು ನಿಧಾನವಾಗಿ ಅದಕ್ಕೆ ಏಟ್ ಆಗದೆ ಇರೋ ರೀತಿಲಿ ಹ್ಯಾಂಡಲ್ ಮಾಡಿದ್ರಿಂದ ಹಾಗಾಗಿ ಏನು ತೊಂದರೆ ಆಗ್ತಾ ಇಲ್ಲ ಅಂತ. ಮತ್ತೆ ಜೇನು ಪೆಟ್ಟಿಗೆಯನ್ನ ಹೆಚ್ಚು ಅಂತಂದ್ರೆ 10 ನಿಮಿಷಗಳ ಕಾಲ ಓಪನ್ ಮಾಡಿ ಇಟ್ಕೋಬಹುದು. ಆನಂತರ ಹೆಚ್ಚು ಓಪನ್ ಆದ್ರಿಂದ ಅಲ್ಲಿ ಟೆಂಪರೇಚರ್ ಕೊರತೆ ಆಗುತ್ತೆ, ಹಾಗಾಗಿ ಮೊಟ್ಟೆಗಳು ಸರಿಯಾಗಿ ಬೆಳವಣಿಗೆ ಆಗಲ್ಲ. ಹಾಗಾಗಿ ಹೆಚ್ಚು ಹೊತ್ತು ಓಪನ್ ಮಾಡಿದ್ರೆ ಈ ತರ ಮುಚ್ಚಳವನ್ನ ಹಾಕಿಡೋ ಒಳ್ಳೆ ಅಭ್ಯಾಸ. ಈ ಮುಚ್ಚಳಕ್ಕೆ ವೆಂಟಿಲೇಷನ್ ಇರುತ್ತೆ, ಏರ್ ಹೋಲ್ ಇರುತ್ತೆ, ಅಂದ್ರೆ ಎದುರುಗಡೆ ಓಡಾಡುವಂಥದ್ದು ಇದು ವೆಂಟಿಲೇಷನ್ ಹೋಲ್. ನಾವು ಸಹಜವಾಗಿ ಏನ್ ಮಾಡ್ತೀವಿ ಅಂದ್ರೆ ಇಂತಹ ಪೆಟ್ಟಿಗೆಗಳಿಟ್ಟಾಗ ಆದಷ್ಟು ನೆರಳಲ್ಲೇ ಇಡಕ್ಕೆ ಸಜೆಷನ್ ಮಾಡ್ತೀವಿ. ಬೆಳಗ್ಗೆ 10 ಗಂಟೆ ಒಳಗೆ ಬಿಸಿಲು ಬಂದ್ರು ತೊಂದರೆ ಇಲ್ಲ, ಅಥವಾ ಸಂಜೆ 5 ಗಂಟೆ ನಂತರ ಬಿಸಿಲು ಬಂದ್ರೆ ಎಳೆ ಬಿಸಿಲು ಅಂತ ಏನ್ ಕರಿತೀವಿ, ಅದರಿಂದ ಜೇನು ಪೆಟ್ಟಿಗೆಗೆ ಏನ್ ತೊಂದರೆ ಆಗಲ್ಲ. ಅದೇ ತುಂಬಾ ಮಧ್ಯಾಹ್ನದ ಸಮಯದಲ್ಲೂ ಬಿಸಿಲು ಬರ್ತಾ ಇದ್ರೆ ಅಂತಹ ಜೇನು ಪೆಟ್ಟಿಗೆಯಲ್ಲಿ ಜೇನು ಕುಟುಂಬಗಳು ನಿಲ್ಲಲ್ಲ. ಯಾಕೆಂದ್ರೆ ಜೇನು ಏರಿ ಮಾಡೋದು ಮೇಣದಿಂದ, ಮೇಣ ಬಿಸಿ ಆದಾಗ ಕರಗತ್ತೆ, ಒಳಗಡೆ ಮೊಟ್ಟೆ ಮರಿಗಳು ಹಾಳಾಗತ್ತೆ. ಹಾಗಾಗಿ ಆ ಜೇನು ಕುಟುಂಬ ಆ ಬಿಸಿಲಿನ ಪೆಟ್ಟಿಗೆಯಲ್ಲಿದ್ರೆ ಹಾರೋಗುತ್ತೆ. ಹಾಗಾಗಿ ನಾವ್ ಯಾವಾಗ್ಲೂ ಅದನ್ನ ತಂಪ್ಲಲ್ಲೇ ಅಥವಾ ನೆರಳಲ್ಲೇ ಇಡಬೇಕು ಅಂತ ಮಾಹಿತಿಯನ್ನ ಕೊಡ್ತೀವಿ. ಇದು ಪೆಟ್ಟಿಗೆ 6 ಫ್ರೇಮ್ ಪೆಟ್ಟಿಗೆಯಿಂದ ಅಥವಾ ಒಂದು ಪೆಟ್ಟಿಗೆಯಿಂದ ಮತ್ತೊಂದು ಪೆಟ್ಟಿಗೆ ಶಿಫ್ಟ್ ಮಾಡುವಂತಹ ವಿಧಾನ. ನಮಸ್ಕಾರ.